Hello friends, welcome to my channel His Sheep. ಪ್ರಿಯ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾನು ನಿಮ್ಮ ಹತ್ರ ಬಂದಿರೋದು ಒಂದು ಸುವಾರ್ತೆಯನ್ನು ಹೇಳುವುದಕ್ಕೆ. ಸುವಾರ್ತೆ ಅಂದರೆ ಯಾರಿಗೆ ಗೊತ್ತಿಲ್ಲ ಅಲ್ವಾ? ಸುವಾರ್ತೆ ಅಂದರೆ ಏನು? ಒಳ್ಳೆಯ ಸುದ್ದಿ ಅಲ್ವಾ ಪ್ರಿಯರೇ? ಆ ಒಳ್ಳೆಯ ಸುದ್ದಿಯನ್ನು ನಿಮಗೆ ಹೇಳುವುದಕ್ಕಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದೊಂದು ಕಥೆಯ ರೂಪದಲ್ಲಿ ಹೇಳ್ತೀನಿ, ಆದರೆ ಇದು ಕಥೆಯಲ್ಲ, ನಿಜವಾದ ಸಂಗತಿ. ಓಕೆ ಪ್ರಿಯರೇ, ಅದು ಏನು ಅಂತ ನಮಗೆ ನೋಡುವ. ಈಗಿನ ಕಾಲದಲ್ಲಿ ಮಾತ್ರವಲ್ಲ, ಲೋಕವು ಸೃಷ್ಟಿಯಿಂದಲೂ ಲೋಕದ ಸೃಷ್ಟಿಯಿಂದಲೂ ಇಬ್ಬರು ಮೂವರು ಸೇರುವ ಕಡೆಯೆಲ್ಲ ಯಾರನ್ನಾದರೂ ದೂಷಿಸದೇ ಇರುತ್ತಾರಾ? ಚಾಡಿ ಮಾತುಗಳನ್ನು ಹೇಳದೇ ಇರುತ್ತಾರಾ? ಒಬ್ಬರ ಬಗ್ಗೆ ಒಳ್ಳೆಯದನ್ನು ಹೇಳುವುದಕ್ಕಿಂತ ಹೆಚ್ಚು ಅವರ ಬಗ್ಗೆ ಕೆಟ್ಟದನ್ನು ಹೇಳುವುದಕ್ಕೆ ಇಷ್ಟಪಡ್ತಾರೆ. ಒಬ್ಬ ವ್ಯಕ್ತಿಯು ತೊಂಬತ್ತೊಂಬತ್ತುವರೆ ಸತ್ಯವನ್ನು ಒಳ್ಳೆ ಒಳಿತನ್ನು ಮಾಡಿದರೂ ಅವನು ಒಂದೇ ಒಂದು ಪರ್ಸೆಂಟೇಜ್ ಅವನು ಏನಾದರೂ ತಪ್ಪು ಮಾಡಿದರೆ ಆ ತಪ್ಪು ನಮಗೆ ದೊಡ್ಡದಾಗಿ ಕಾಣುತ್ತದೆ ಅಲ್ವ ಪ್ರಿಯರೇ? ಆ ತಪ್ಪು ಅವನು ಮಾಡಿದಂಥ ನೀತಿ ಕೆಲಸವನ್ನೆಲ್ಲ ಮುಚ್ಚಿ ಹಾಕುತ್ತದೆ. ನಮಗೆ ಅವನು ಮಾಡಿದ ಒಳ್ ಒಳ್ಳೆತನ ಅಥವಾ ಸಹಾಯ, ಉಪಕಾರ ಅಲ್ಲದಿದ್ದರೆ ನೀತಿ, ನ್ಯಾಯ, ಧರ್ಮ ಅದೇನು ನಮ್ಮ ಕಣ್ಣಿಗೆ ಕಾಣಲ್ಲ. ಅವರು ಮಾಡಿದ ಚಿಕ್ಕ ತಪ್ಪು ಅದು ನಮಗೆ ದೊಡ್ಡದಾಗಿ ಕಾಣುತ್ತದೆ ಅಲ್ವಾ ಪ್ರಿಯರೇ? ಎಲ್ಲರೂ ಹಾಗೇನೆ. ಯಾ ಎಷ್ಟೇ ಪ್ರೀತಿಯಿಂದ ಯಾರನ್ನು ನೋಡಿದರೂ, ಎಷ್ಟೇ ಇದಾಗಿದ್ದರೂ, ಏನಾದರೂ ಒಂದು ಕೊರತೆ ಚಿಕ್ಕದಾಗಿ ಬಂದರೆ ಸಾಕು, ಅದೇ ದೊಡ್ಡ ವಿಷಯವಾಗಿ ಮಾತಾಡ್ತೀವಿ. ಎಲ್ಲರೂ ಹಾಗೇನೆ ಅಲ್ವಾ ಪ್ರಿಯರೇ? ನಾನು ಒಂದು ಒಂದು ಕಾಲದಲ್ಲಿ ಹಾಗೇ ಇದ್ದೆ. ಆದರೆ ಇವಾಗ ಸತ್ಯ ಆ ಸುವಾರ್ತೆಯನ್ನು ಕೇಳಿದ ನಂತರ ನನ್ನ ಜೀವಿತದಲ್ಲೂ ತುಂಬಾ ಬದಲಾಗಿತ್ತು. ಪ್ರಿಯರೇ, ಕೊರತೆ ಇಲ್ಲದ ಮನುಷ್ಯರು ಯಾರೂ ಇಲ್ಲ, ಎಲ್ಲರಿಗೂ ಕೊರತೆ ಇದೆ. ಆದರೆ ಆ ಕೊರತೆಯೇ ಜೀವಿತವಾಗಿ ಮುಂದಕ್ಕೆ ಹೋಗುವುದಕ್ಕಿಂತ ಆ ಕೊರತೆಯನ್ನು ತಿಳಿದುಕೊಂಡು ಅದನ್ನು ಬದಲಾಯಿಸಿ ಆ ಕೊರತೆಯನ್ನು ನಮ್ಮಿಂದ ನೀಗಿಸಿ ನಾವು ಜೀವಿಸುವಾಗ ಅದು ಒಳ್ಳೆಯ ಜೀವಿತವಾಗುತ್ತದೆ. ಪ್ರಿಯ ಸ್ನೇಹಿತರೆ, ಆ ಕಥೆಯು ಏನು ಎಂಬುದನ್ನು ನಮಗೆ ನೋಡುವ. ಪ್ರಿಯರೇ, ಯಾವ ಜಾಗಕ್ಕೂ ಹೋದರೂ ಅಲ್ಲಿ ನಾನೇ ನೀ ಹೀರೋ ಆಗಬೇಕೆಂಬ ಆಸೆ ನಮಗೆಲ್ಲರಿಗಿರುತ್ತದೆ ಅಲ್ವಾ? ಆ ರೀತಿ ಇಲ್ಲದವರಿಗಿದ್ದರೆ ಕ್ಷಮಿಸಬೇಕು. ಎಲ್ಲ ಒಂದು ಒಂದು ದಿನ ಒಂದು ದೊಡ್ಡ ಊರು, ಆ ಊರಿನಲ್ಲಿ ಎಲ್ಲರಿಗೂ ಆಸ್ತಿ ಆಸ್ತಿ ಪಾಸ್ತಿಗಳಿವೆ, ದನ ಕುರಿಗಳು ಎಲ್ಲ ಇವೆ, ಸಂಪತ್ತು ಅವರಿಗೆ ಇಲ್ಲದೇ ಇಲ್ಲ, ಎಲ್ಲರಿಗೂ ಎಲ್ಲ ಇದೆ. ಆದರೆ ಆ ಊರಿನವರಿಗೆ ತುಂಬಾ ಒಂದು ನೋವು, ಮನಸ್ಸಿಗೆ ಒಂದು ಸ್ವಸ್ಥತೆ ಇಲ್ಲ, ಸಮಾಧಾನ ಇಲ್ಲ, ಸಂತೋಷ ಇಲ್ಲ. ಅವರಿಗೆ ಈ ಲೋಕದಲ್ಲಿ ಏನೆಲ್ಲ ಬೇಕೋ ಅದೆಲ್ಲ ಇದೆ, ಹಣ ಇದೆ, ಅಂತಸ್ತು ಇದೆ, ಅವರಿಗೆ ಬೇಕಾದ ಆಸ್ತಿಪಾಸ್ತಿಗಳು ಇದೆ, ಎಲ್ಲ ಇದೆ. ಆದರೆ ಅವರಿಗೆ ಸಮಾಧಾನ ಇಲ್ಲ, ಸಂತೋಷವಿಲ್ಲ, ಭಯ, ಒಂದು ಕಡೆಯಿಂದ ಭಯ ಅವರನ್ನು ಕಾಡುತ್ತಾ ಇರ್ತದೆ. ಪ್ರಿಯರೇ, ಆಗ ಅಂತಹ ಊರಿಗೆ ಒಬ್ಬ ವ್ಯಕ್ತಿಯು ಬರುತ್ತಾನೆ. ಆ ವ್ಯಕ್ತಿ ಬಂದಾಗ ಬಂದು ಈ ಊರಿನಲ್ಲಿರುವವರನ್ನೆಲ್ಲ ನೋಡುವಾಗ ಆ ವ್ಯಕ್ತಿಗೆ ಒಂದು ಒಂದು ವಿಷಯ ಗೊತ್ತಾಯಿತು. ಅದು ಏನಂತ ನಮಗೆ ನೋಡುವ. ಆ ವ್ಯಕ್ತಿಯು ಆ ಊರಿನಲ್ಲಿ ಬಂದಿರುವಾಗ ಎಲ್ಲ ಜನರು, ದೊಡ್ಡ ಊರು, ಆಸ್ತಿಪಾಸ್ತಿ ಸಂಪತ್ತುಗಳು ಎಲ್ಲ ತುಂಬಿದೆ. ಆದರೆ ಆ ವ್ಯಕ್ತಿಗಳ ಮುಖದಲ್ಲಿ ಯಥಾರ್ಥವಾದ ಸಂತೋಷ ಇಲ್ಲ. ಅವರು ಏನೋ ಕಳೆದುಕೊಂಡಂತೆ ಅವರ ಒಳಗೆ ಏನೋ ಒಂದು ಸಂಕಟ ಅವರನ್ನು ಹಿಡಿದುಕೊಂಡಿದೆ. ಹಾಗೆ ಈ ವ್ಯಕ್ತಿಯು ಯಾಕೆ ಇವರೆಲ್ಲ ಈ ಥರ ಇದ್ದಾರೆ, ಎಲ್ಲ ಇದ್ದು ಅವರಿಗೆ ಏನೂ ಇಲ್ಲದ ಥರ ಇದ್ದಾರಲ್ಲ ಅಂತ ಯೋಚಿಸ್ತಾ ಒಬ್ಬ ವ್ಯಕ್ತಿ ಹತ್ರ ಕೇಳಿದರು, ಯಾಕೆ ನೀವೆಲ್ಲರೂ ಸಂಕಟದಿಂದ ಇದ್ದೀರಾ, ನಿಮಗೆ ಯಾಕೆ ಬೇಕು, ಎಲ್ಲ ಇದೆಯಲ್ಲ, ಆದ್ರೂ ನಿಮಗೆ ಏನು ಸಂಕಟ ಅಂತ. ಆಗ ವ್ಯಕ್ತಿಯು ಹೇಳುತ್ತಾರೆ, ನಮಗೆ ಎಲ್ಲ ಇದೆ, ಆದರೆ ಏನೋ ನಷ್ಟವಾದಂತಹ ಒಂದು ಮನಸ್ಥಿತಿ, ಸಮಾಧಾನ ಇಲ್ಲ, ಸಂತೋಷ ಇಲ್ಲ, ಯಾವ ರೀತಿಯಲ್ಲಿ ಏನು ಹೋಗಿದೆ ಅಂತನೂ ಗೊತ್ತಾಗಲ್ಲ, ಆದರೆ ಭಯ, ಒಂದು ಒಂದು ಕಡೆ ಒಂದು ಭಯ ಅಂತ. ಆಗ ಅವರು ಹೇಳಿದರು, ಹೌದಾ, ಹಾಗಾದರೆ ನಾನೊಂದು ವಿಷಯ ಹೇಳ್ತೀನಿ, ಕೇಳ್ತೀರಾ ಅಂತ ಹೇಳಿದರು. ಆಗ ಆಯಿತು ಹೇಳಿ, ನಾನು ಕೇಳ್ತೇನೆ ಅಂತ ಹೇಳಿದರು. ಆಗ ಅವರು ಹೇಳಿದರು, ನಿಮಗೆ ಎಲ್ಲ ಇದೆ, ಆದರೆ ನಿಮ್ಮ ಆತ್ಮವು ಕತ್ತಲೆಯಿಂದ ಹಿಡಿದಿದೆ, ನಿಮ್ಮ ಆತ್ಮದಲ್ಲಿ ಬೆಳಕಿಲ್ಲ, ನಿಮ್ಮ ಆತ್ಮ ಅದು ಬೆಳಕಿಲ್ಲದೆ ಕತ್ತಲೆಯಿಂದ ಹಲವು ಥರದ ಭಾವಗಳಿಂದ ತುಂಬಿದೆ. ಅದು ಏನು ಅಂದರೆ, ನಮಗೆ ಉನ್ನತದಲ್ಲಿ ಅಧಿಕಾರದಲ್ಲಾಗಲಿ, ಇಲ್ಲದಿದ್ದರೆ ಸಂಪತ್ತಲ್ಲಾಗಲಿ, ಏನು ವಿದ್ಯಾಭ್ಯಾಸದಲ್ಲಾಗಲಿ, ಏನಾದರೂ ಅವರು ನಿಮಗಿಂತ ಹೆಚ್ಚು ಪಡೆಯುತ್ತಾರೆ ಎಂಬ ಎಂಬುದು ನಿಮಗೆ ನೋಡುವಾಗ ಅವರ ಬಗ್ಗೆ ನಿಮಗೆ ಏನೋ ಒಂದು ಥರ ಅವರು ಅವರ ಹತ್ರ ಮಾತಾಡುವುದಕ್ಕೋ ಇಲ್ಲದಿದ್ದರೆ ಅವರಿಗೆ ಸಹಾಯ ಮಾಡುವುದಕ್ಕೋ ಏನು ನಮಗೆ ಮನಸ್ಸಿರುವುದಿಲ್ಲ. ಒಂದು ಹೊಟ್ಟೆ ಕಿಚ್ಚು ಥರ ಇರುತ್ತದೆ, ಅಹಂಕಾರ ಇರುತ್ತದೆ, ಕೋಪ ಇರುತ್ತದೆ. ನಮಗೆ ಅವ್ರ ಬಗ್ಗೆ ಏನೋ ಅವರ ಹತ್ರ ಅವರು ಹಾಗೆ ಆಗಬಾರ್ದು ಅನ್ನುವಂಥ ನಮಗೆ ಇಷ್ಟ ಇರ್ತದೆ, ನಾವೇ ಮುಂದೆ ಹೋಗಬೇಕು ಎನ್ನುವುದು. ಅದೇ ಥರ ಕೋಪ, ವೈರಾಗ್ಯ, ಚಾಡಿ ಹೇಳುವುದು, ದೂಷಿಸುವುದು, ಮತ್ತು ಮತ್ತೊಬ್ಬರನ್ನು ವೇದನೆ ಪಡಿಸುವಂತಹ ಸ್ವಭಾವ, ಅದು ನಮಗೆ ಗೊತ್ತಿಲ್ಲದೆ ನಮ್ಮೊಳಗೆ ಅದು ತುಂಬಿ ನಮ್ಮ ಹೃದಯವನ್ನು katthale ಹಿಡಿದ ಥರ ಅದರಲ್ಲಿ belaku ಬರಬೇಕು. belaku ಬಂದರೆ ಅಂತಹ ಎಲ್ಲ ಪ್ರಶ್ನೆಗಳು ನೀಗಿ ನಿಮಗೆ ನೀವು ಸ್ವಂತ ಸ್ವತಂತ್ರರಾಗ್ತೀರಾ. ಇಲ್ಲದಿದ್ದರೆ ಇಂತಹ ಈ ಪಾಪ, ಶಾಪ, ವೈರಾಗ್ಯ ಇದೆಲ್ಲ ನಿಮ್ಮ ಒಳಗೆ ಇದ್ದು ನಿಮಗೆ ತಲೆನೇ ಸಿಡಿದೋಗೋ ಥರ ಇರ್ತದೆ, ನಿಮಗೆ ಸಮಾಧಾನ ಇರಲ್ಲ, ಸಂತೋಷ ಇರಲ್ಲ, ನಿಮ್ಮ ಜೀವಿತವನ್ನು ಹೀಗೇ ಕಳೀತೀರಾ. ಆದ್ದರಿಂದ ನೀವು ಅದನ್ನೆಲ್ಲ ಬಿಡಬೇಕಾದ್ರೆ ಒಂದು belaku ನಿಮ್ಮೊಳಗೆ ಬರಬೇಕು. ಆ belaku ಬಂದರೆ ನಿಮಗೆ ಈ katthale ಎಲ್ಲ ನೀಗಿ ನೀವು ಸ್ವಸ್ಥರಾಗಿ ಸಮಾಧಾನದಿಂದ ಸಂತೋಷದಿಂದ ಇರ್ತೀರಾ. ಯಾರು ಎಷ್ಟು ದೊಡ್ಡ ಉನ್ನತದಲ್ಲಿ ತಲುಪಿದ್ರೂ ನಿಮಗೆ ಅವರ ಬಗ್ಗೆ ಸಂತೋಷನೇ ಹೊರತು ಸಂಕಟ ಇರಲ್ಲ. ಅವರ ಬಗ್ಗೆ ನಿಮಗೆ ಯಾವುದೇ ಒಂದು ಮನಸ್ಸಿಗೆ ಸಂಕಟ ಆಗುವುದಿಲ್ಲ ಅಂತ ಹೇಳಿದರು. ಆಗ ಅವರೆಲ್ಲ ಆ ಊರಿನವರು, ಹೌದಾ, ಹಾಗಾದರೆ ನಾವು ಏನು ಮಾಡಬೇಕು, ಇಂಥ ಒಂದು ಅವಸ್ಥೆಯಿಂದ ನಾವು ಬಿಡುಗಡೆ ಹೊಂದಬೇಕು, ಆಗ ನಾವು ಏನು ಮಾಡಬೇಕು ಅಂತ ಕೇಳಿದರು. ಆಗ ಆ ವ್ಯಕ್ತಿ ಅವರ ಹತ್ರ ಹೇಳಿದ್ದು, ನೋಡಿ, ನಾವು ಪಾಪ ಮಾಡುತ್ತಿದ್ದೇವೆ. ಪಾಪ ಅಂದರೆ ನಾವು ಮಾಡುವ ಚಿಕ್ಕ ಚಿಕ್ಕ ತಪ್ಪುಗಳು, ಸುಳ್ಳು ಹೇಳುವುದು, ಆದ್ರೆ ಕೋಪ ಮಾಡುವುದು, ಮತ್ತೊಬ್ಬರ ಬಗ್ಗೆ ಚಾಡಿ ಹೇಳುವುದು, ಏನೆಲ್ಲ ನಮಗೆ ಮತ್ತೊಬ್ಬರ ಬಗ್ಗೆ ನಮಗೆ ಇಷ್ಟ ಇಲ್ಲದೆ ಇರ್ತದೋ ಅದೆಲ್ಲ ಪಾಪನೇ ದೇವರ ಸನ್ನಿಧಿಯಲ್ಲಿ. ದೇವರು ನೀತಿವಂತ, ದೇವರು ಪ್ರೀತಿ. ಅವರು ಯಾವ ರೀತಿ ಪ್ರೀತಿ ಮಾಡ್ತಾರೆ ಗೊತ್ತಾ? ಅವರು ಎಲ್ಲರನ್ನು ಒಂದೇ ಥರ ಪ್ರೀತಿ ಮಾಡ್ತಾರೆ. ಅವರು ಎಲ್ಲರಿಗೂ ಒಂದೇ ಥರ, ಈಗ ನೋಡಿ, ಕೆಟ್ಟವರಿಗೂ ಒಳ್ಳೆಯವರಿಗೂ ಒಂದೇ ಥರ ಬೆಳಕನ್ನು ಕೊಡುತ್ತಿದ್ದಾರೆ, ಮಳೆಯನ್ನು ಸುರಿಸುತ್ತಿದ್ದಾರೆ, ಎಲ್ಲ ಮಾಡುತ್ತಿದ್ದಾರೆ. ಎಲ್ಲರನ್ನು, ಒಬ್ಬ ತಾಯಿಗೆ ಎಷ್ಟು ಮಕ್ಕಳಿದ್ದರೂ ಅವರನ್ನು ಎಷ್ಟು ಎಲ್ಲ ಮಕ್ಕಳನ್ನು ಒಂದೇ ಥರ ಪ್ರೀತಿಸಬೇಕು. ಆ ಪ್ರ ಅಂಥ ಪ್ರೀತಿನೇ ದೇವರು. ಅವರಿಗೆ ಜಾತಿ ಮತ ಭೇದ ಏನೂ ಇಲ್ಲ. ಅವರು ದೊಡ್ಡವರು ಚಿಕ್ಕವರು ಅಂತ ಇಲ್ಲ, ದರಿದ್ರರು ಸಂಪನ್ನರು ಅಂತ ಇಲ್ಲ, ಅವರೆಲ್ಲರನ್ನು ಒಂದೇ ಥರ ಪ್ರೀತಿ ಮಾಡ್ತಿದ್ದಾರೆ. ಆದರೆ ನೀವು ಮಾಡಬೇಕಾಗಿದ್ದು ಇಷ್ಟೇ. ಕರ್ತರಾದ ಯೇಸು ಕ್ರಿಸ್ತನು ಈ ಭೂಮಿಗೆ ಬಂದಿದ್ದು ಸಕಲ ಮಾನವ ರಾಶಿಯ ರಕ್ಷಣೆಗೋಸ್ಕರ. ಅವನ ಪಾಪದಿಂದ ಶಾಪದಿಂದ ಅವನ ಬಿಡಿಸಿ ಅವನಿಗೆ ಆತ್ಮವನ್ನು ರಕ್ಷಿಸಿ ಅವನಿಗೆ ನಿತ್ಯ ಜೀವವನ್ನು ಕೊಡುವುದಕ್ಕಾಗಿ ಯೇಸು ಕ್ರಿಸ್ತರು ಈ ಭೂಮಿಗೆ ಬಂದರು. ಅವರು ಕನ್ಯಾ ಮರಿಯದ ಒಳಗೆ ಪರಿಶುದ್ಧಾತ್ಮಾವಿನಿಂದ ಉದ್ಭವ ಹೊಂದಿ ಆ ಗರ್ ಗರ್ಭಿಣಿಯಾಗಿ ಆ ಅವನು ದೇವರ ಕುಮಾರನು ಜನಿಸಿದ. ಆತನಿಗೆ ಯೇಸು ಎಂಬ ಹೆಸರನ್ನು ಹಾಕಬೇಕು ಅಂತ ಹೇಳಿದರು. ಆಗ ಯೇಸು ಎಂದರೆ ಏನು? ಆ ಆ ಹೆಸರಿನ ಅರ್ಥ ರಕ್ಷಕ ಅಂತ. ಆತನು ತನ್ನ ಜನಗಳನ್ನು ಅವರ ಪಾಪದಿಂದ ಬಿಡಿಸಿ ಅವರನ್ನು ರಕ್ಷಿಸುವುದಕ್ಕೋಸ್ಕರ ಈ ಭೂಮಿಗೆ ಬಂದಿದ್ದರಿಂದ ಅವನಿಗೆ ಯೇಸು ಎಂಬ ಹೆಸರನ್ನು ಹಾಕಬೇಕು ಅಂತ ದೇವರು ನುಡಿದಿದ್ದಾರೆ. ಆಗ ಅವನೇ ಆ ರಕ್ಷಕನಿಗೆ ಮಾತ್ರನೇ ನಮ್ಮ ಆತ್ಮವನ್ನು ರಕ್ಷಿಸುವಂತಹ ರಕ್ಷಿಸುವಂತಹ ಶಕ್ತಿ ಇರುವುದು. ಯಾಕೆಂದರೆ ಮನುಷ್ಯನು ಯಾವ ರೀತಿ ಬದುಕಬೇಕು, ದೇವರು ಮನುಷ್ಯನು ಯಾವ ರೀತಿ ಸಂಪರ್ಕ ಇಟ್ಟಿರಬೇಕು, ಯಾವ ರೀತಿಯಲ್ಲಿ ನೀತಿ ಧ ನ್ಯಾಯ ಧರ್ಮ ಸತ್ಯದಿಂದ ಬದುಕಬೇಕು, ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ಶತ್ರುವನ್ನು ನಾವು ಪ್ರೀತಿಸಬೇಕು, ಅವನಿಗೆ ಕುಡಿಯುವುದಕ್ಕೆ ನೀರು ಕೇಳಿದರೆ ನೀರು ಕೊಡಬೇಕು, ತಿನ್ನುವುದಕ್ಕೆ ಆಹಾರ ಕೊಡಬೇಕು, ಅವರನ್ನೆಲ್ಲರನ್ನು ಪ್ರಾರ್ಥಿಸ್ ಪ್ರೀತಿಸಬೇಕು, ನೆರೆಹೊರೆಯಲ್ಲಿರುವಂತಹ ಎಲ್ಲರನ್ನು ಪ್ರೀತಿಸಿ. ಆ ಪ್ರೀತಿಸುವಾಗ ನಮ್ಮ ಹೃದಯದಲ್ಲಿ ಸಂತೋಷ ಇರುತ್ತದೆ, ಈ ಸಮಾಧಾನ ಇರುತ್ತದೆ. ನಮಗೆ ಯಾರೂ ಶತ್ರುಗಳಾಗಲ್ಲ, ಎಲ್ಲರೂ ಒಳ್ಳೆಯವರೇ, ಎಲ್ಲರೂ ನಮ್ಮಂಥವರೇ ಅಂತ ನಮಗೆ ಯೋಚನೆ ಬರುವುದು ಆ ಸಮಯದಲ್ಲಿ ಮಾತ್ರ. ಅದಕ್ಕೆ ಯೇಸು ಕ್ರಿಸ್ತರು ಈ ಭೂಮಿಗೆ ಬಂದಿದ್ದು ಸ ಅವರ ಪಾಪಗಳಿಂದ ಬಿಡಿಸಿ ಅವರ ಆತ್ಮವನ್ನು ರಕ್ಷಿಸುಗೋಸ್ಕರ. ಅವರು ಯಾಕೆಂದರೆ ಅವರು ನಮಗೋಸ್ಕರ ಕಾಲ್ವೆರಿ ಕ್ರೂಶಿನಲ್ಲಿ ಶಿಲುಬೆಯಲ್ಲಿ ಮರಣವನ್ನು ಹೊಂದಿ ಆ ಮ ಪುನರ್ ಸಮಾಧಿ ಮಾಡಲ್ಪಟ್ಟು ಮೂರನೇ ದನ್ ದಿನ ಅವರು ಪುನರುತ್ಥಾನವನ್ನು ಹೊಂದಿದ್ರು. ಯಾಕೆ ಗೊತ್ತಾ? ಮರಣವನ್ನು ಜಯಿಸಿದಂತಹ ಜಯವೀರನಾಗಿ ನಮ್ಮನ್ನು ಆತನ ಬಳಿಗೆ ಕರೆದುಕೊಂಡು ಹೋಗಬೇಕು. ಅದಕ್ಕೋಸ್ಕರ ಮರಣವನ್ನೇ ಜಯಿಸಿದವನು. ಪ್ರಿಯ ಸ್ನೇಹಿತರೆ, ಆ ದೇವರಲ್ಲಿ ನಾವು ನಂಬಿಕೆ ಇಡುವಾಗ ಆತನು ನಮ್ಮ ಪಾಪಗಳನ್ನು ಶಾಪಗಳನ್ನು ಎಲ್ಲ ನೀಗಿಸಿ ನಮ್ಮ ಹೃದಯದಲ್ಲಿರುವಂಥ ಕತ್ತಲೆಯನ್ನು ಹೋಗಿಸಿ ಅಲ್ಲಿ ಬೆಳಕನ್ನು ನೀಡುವನು. ಆ belaku ಬರುವಾಗ ಆ ಕತ್ತಲೆಗಳೆಲ್ಲ ನೀಗಿ ನಮ್ಮ ಹೃದಯದಲ್ಲಿ ನಾವು ಏನೋ ಒಂದು ಅಂಧಕಾರ ಇಲ್ಲದಿದ್ದರೆ ಆ ಕತ್ತಲೆಯಿಂದ ಬಿಡುಗಡೆ ಹೊಂದಿ ಸ್ವಾತಂತ್ರ್ಯವನ್ನು ಅನುಭವಿಸಿದವರಾಗಿದ್ವಿ. ಹೌದು ಪ್ರಿಯರೇ, ಆ ರೀತಿ ಆಗುತ್ತಾರೆ ಅಂತ ಆ ವ್ಯಕ್ತಿಯು ಅವರ ಹತ್ರ ಎಲ್ಲ ಊರವರ ಹತ್ರ ಎಲ್ಲ ಹೇಳಿದರು. ಆಗ ಈ ಯೇಸು ವಚನವಿದೆ, ಅದೇನೆಂದರೆ ಅದು ಯೋಹನ್ನನ ಸುವ ಸುವಾರ್ತೆಯಲ್ಲಿ ಅಧ್ಯಾಯ ಒಂದನೇ ಅಧ್ಯಾಯದ ಹನ್ನೆರಡನೇ ವಾಕ್ಯದಲ್ಲಿ ಈ ರೀತಿ ಇದೆ. ಯಾರಾದರೂ ಆತನನ್ನು ಅಂಗೀಕರಿಸಿದರು, ಯಾರು ಅಂತ ಹೇಳಿದರೆ ಯೇಸು ಕರ್ತರನ್ನು, ಯಾರಾದರೂ ಯೇಸು ಕರ್ತರನ್ನು ಅಂಗೀಕರಿಸಿದರೆ, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ಕೊಟ್ಟನು. ಮೂರನೇ ಅಧ್ಯಾಯದ ಹದಿನಾರನೇ ವಾಕ್ಯದಲ್ಲಿ ದೇವರು ಲೋಕದ ಮೇಲೆ ಎಷ್ಟು ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ಆದರೆ ಒಬ್ಬನ ಆತ್ಮವಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆಯನ್ನು ರಕ್ಷಣೆಯಾಗಬೇಕೆಂದು ಆತನನ್ನು ಕಳುಹಿಸಿಕೊಟ್ಟನು.
ಪ್ರಿಯರೇ, ಅಪೊಸ್ತಲ ಪ್ರವೃತ್ತಿಯಲ್ಲಿ ಪುಸ್ತಕದಲ್ಲಿ ನಾಲ್ಕನೇ ಅಧ್ಯಾಯದ ಹನ್ನೆರಡನೇ ವಾಕ್ಯದಲ್ಲಿ ಬರಬೇಕಾದ ರಕ್ಷಣೆಯು ಇನ್ನಾರಲ್ಲಿಯೂ ಸಿಕ್ಕುವುದಿಲ್ಲ, ಯೇಸುವಿನ ನಾಮದಲ್ಲ ಅಲ್ಲದೆ ಹೊರತು ಆಕಾಶದ ಕೆಳಗೆ ಮನುಷ್ಯರ ಒಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆಯಾಗುವುದಿಲ್ಲ ಎಂದು ಹೇಳಿದನು. ಆಗ ಆ ಜನರು ಅಂತಹ ರಕ್ಷಣೆ ನಮಗೂ ಬೇಕು ಅಂತ ಹೇಳಿ ಆತನ ನಾಮದಲ್ಲಿ ನಂಬಿಕೆ ಇಟ್ಟರು. ನಂಬಿಕೆ ಇಟ್ಟು ಆತನೇ ನಮಗೋಸ್ಕರ ಈ ಭೂಮಿಗೆ ಬಂದು ನಮ್ಮ ಪಾಪಗಳಿಗೋಸ್ಕರ ಮರಣವನ್ನು ಹೊಂದು ಸಮಾಧಿ ಮಾಡಲ್ಪಟ್ಟು ನಮಗೋಸ್ಕರ ಮೂರನೇ ದಿನ ಮರಣವನ್ನೇ ಜಯಿಸಿದ ಆ ಯೇಸು ಕ್ರಿಸ್ತನು ನಮ್ಮ ರಕ್ಷಕ, ನಮ್ಮನ್ನು ಪಾಪದಿಂದ ಬಿಡಿಸಿ ನಮ್ಮನ್ನು ನಿತ್ಯ ಜೀವಕ್ಕೆ ಕರ್ಕೊಂಡು ಹೋಗುವಂತಹ ದೇವರು ಅಂತ ಹೇಳಿದರು. ಆ ರೀತಿ ಹೇಳಿ ಪ್ರಿಯರೇ, ಆ ರೀತಿಯಲ್ಲಿ ಆತನು ಹೇಳಿಕೊಟ್ಟ ಆ ರೀತಿಯಲ್ಲಿ ನೀವು ನಂಬಿ ಹೃದಯದಲ್ಲಿ ನಂಬಿಕೆ ಇಟ್ಟು ಬಾಯಿನಲ್ಲಿ ಹೇಳುವಾಗ ನೀವು ಅವರ ಮಕ್ಕಳಾಯಿತಿ ಮಕ್ಕಳಾಗಿ ಆಗ್ಬಿಟ್ಟಿರಿ. ಯೇಸು ಸ್ವಾಮಿಯು ಎಲ್ಲರನ್ನು ಪ್ರೀತಿಸಿ ಅವರಿಗೋಸ್ಕರ ಈ ಭೂಮಿಗೆ ಬಂದಾಗ ಆತನು ತನ್ನ ಮರಣವನ್ನು ಜಯಿಸಿದಾತ. ಆತನ ಹೇಗೆ ಆತನು ನೀತಿವಂತನು, ದೇವರು ನೀತಿವಂತರಾಗಿರುವಂತೆ ನಾನು ದೇವರು ಯೇಸುಕ್ರಿಸ್ತನು ಹೇಳುತ್ತಾರೆ, ನಾನು ನೀತಿವಂತನಾಗಿರುವಂತೆ ನೀವು ನೀತಿವಂತರಾಗಿರಬೇಕು ಅಂತ. ನಮ್ಮ katthale ಹಿಡಿದಂಥ ಹೃದಯದಿಂದ ಇರುವ ನಮಗೆ ಯಾವ ರೀತಿಯಲ್ಲಿ ನೀತಿವಂತರಾಗಲಿಕ್ಕೆ ಆಗುತ್ತದೆ? ಇಲ್ಲ, ಯಾವತ್ತೂ ಆಗುವುದಿಲ್ಲ. ಆದ್ದರಿಂದಲೇ ಆ ದೇವರನ್ನು ಕೈಗೊಳ್ಳುವಾಗ ಆತನು ನಮಗೆ ಆತನ ಮಕ್ಕಳಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಮನಸ್ಸು ಮಾತ್ರ ಯೇಸುಕರ್ತರು ಹೀಗೆ ಹೇಳಿದ್ದಾರೆ, ನಾನೇ ಜೀವ, ನಾನೇ ಮಾರ್ಗ, ನಾನೇ ಸತ್ಯ. ಯಾವ ಮಾರ್ಗ? ಒಳ್ಳೆಯದನ್ನೇ ಮಾಡಬೇಕು, ನಿಮ್ಮ ಸತ್ ಶತ್ರುಗಳನ್ನು ಪ್ರೀತಿ ಮಾಡಬೇಕು, ನೆರೆಯವರನ್ನು ಸಹಾಯ ಮಾಡಬೇಕು, ಅವರನ್ನು ಪ್ರೀತಿಸಬೇಕು. ನಿಮ್ಮ ನಿಮಗೆ ಏ ಯಾವ ರೀತಿಯೆಲ್ಲ ಸಹಾಯ ಮಾಡಲಿಕ್ಕಾಗುತ್ತದೆ ಆ ರೀತಿಯೆಲ್ಲ ಎಲ್ಲರನ್ನೂ ಸಹಾಯ ಮಾಡಬೇಕು, ಎಲ್ಲರನ್ನೂ ಪ್ರೀತಿ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಅನುಸರಿಸುವಾಗ ನಾವು ಯಥಾರ್ಥವಾಗಿ ದೇವರ ಮಕ್ಕಳಾಗುತ್ತೀವಿ ಅಂತ ಹೇಳಿಕೊಟ್ರು. ಆಗ ಆ ಊರಿನ ಜನರೆಲ್ಲರೂ ಅದನ್ನು ನಂಬಿ ಯೇಸುಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ಆತನನ್ನು ತನ್ನ ದೇವರಾಗಿ ಸ್ವೀಕರಿಸಿಕೊಂಡಾಗ ಅವರ ಒಳಗಿದ್ದಂತಹ ಕತ್ತಲೆಯು ನೀಗಿ ಅವರ ಹೃದಯ ದೃಷ್ಟಿ ಪ್ರಕಾಶವನ್ನು ಹೊಂದಿತು. ಅವರು ಅಂದಿನಿಂದ ಆ ಊರಿನ ಜನರು ತುಂಬ ಸಂತೋಷದಿಂದ ಬದುಕಿದರು ಪ್ರಿಯರೇ.
ಪ್ರಿಯರೇ, ಇದು ಒಂದು ಕತೆ ರೂಪದಲ್ಲಿ ಹೇಳಿದರೂ ಅದು ನಿಜವಾದ ಸಂಗತಿ. ನೀವು ಕರ್ತರಾದ ಯೇಸುಕ್ರಿಸ್ತನಲ್ಲಿ ನಂಬಿಕೆ ಇಟ್ಟರೆ ನಿಮಗೆ ನೀವು ಅನುಭವಿಸುತ್ತಿರುವಂಥ ಸಕಲ ವಿಧವಾದ ವೇದನೆಗಳಿಂದ ಬಿಡುಗಡೆಯನ್ನು ಹೊಂದಿ ನಿಮ್ಮ ಆತ್ಮವನ್ನು ರಕ್ಷಿಸುವುದಕ್ಕೂ, ನೀವು ಬದುಕುವಾಗ ಸಂಕಟವಿಲ್ಲದೆ ಪ್ರತ್ಯಾಶೆಯಿಂದ ಬದುಕುವುದಕ್ಕೂ ಅದು ಅನುಕೂಲವಾಗುತ್ತದೆ. ಪ್ರಿಯರೇ, ದೇವರೇ ಹೇಳಿದ್ದಾರೆ, ಲೋಕದಲ್ಲಿ ಕಷ್ಟ ಇದೆ, ಆದರೂ ನೀವು ಧೈರ್ಯವಾಗಿರಿ, ನಾನು ಆ ಲೋಕವನ್ನು ಜಯಿಸಿದ್ದೇನೆ ಅಂತ. ಆ ಲೋಕವನ್ನು ಜಯಿಸಿದ ದೇವರಲ್ಲಿ ನಂಬಿಕೆ ಇಡುವಾಗ ನಮಗೆ ಕಷ್ಟಗಳು, ನೋವುಗಳು, ದುಃಖಗಳು ಎಲ್ಲ ಇರುತ್ತದೆ ಪ್ರಿಯರೇ. ಆದರೂ ಅದನ್ನೆಲ್ಲ ಕ ಇದು ಮಾಡಿ ಜಯಿಸುವುದಕ್ಕೆ, ಜೀವಿಸುವುದಕ್ಕೆ ನಮಗೆ ಒಂದು ಶಕ್ತಿಯನ್ನು ದೇವರು ಕೊಡ್ತಾರೆ, ಬಲವನ್ನು ಕೊಡುತ್ತಾರೆ. ಆತನು ನಮ್ಮನ್ನು ಮುಂದಕ್ಕೆ ಪ್ರತ್ಯಾಶೆಯಿಂದ, ನಿರಾಶೆ ಇಲ್ಲದೆ ಪ್ರತ್ಯಾಶೆಯಿಂದ ಜೀವಿಸುವುದಕ್ಕೆ ಸಹಾಯ ಮಾಡುತ್ತಾನೆ. ಪ್ರಿಯರೇ, ಆಗ ನಿಮಗೆ ನಿಮ್ಮ ಒಳಗಿರುವಂತಹ ಸಂಕಟಗಳು, ವೇದನೆಗಳು ಏನು ಎಂಬುದನ್ನು ಅವರು ನಿಮಗೆ ತಿಳಿಯಪಡಿಸುತ್ತಾರೆ. ಅದರಿಂದ ಬಿಡುಗಡೆ ಕೊಟ್ಟು ನೀವು ಸ್ವತಂತ್ರರಾಗುತ್ತೀರಿ. ಅಲ್ಲಿನಿಂದ ನೀವು ಸಂತೋಷವಿರುವ ಜೀವಿತವನ್ನು ಜೀವಿಸುವುದಕ್ಕೆ ದೇವರು ನಿಮ್ಮನ್ನು ಸಹಾಯ ಮಾಡುತ್ತಾರೆ. ದೇವರ ನಾಮವು ಮಹಿಮೆಯೊಂದಲಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.